ಗದಗ ತಾಲೂಕು ಮುಳಗುಂದ ಪಟ್ಟಣದ ಅಂಜುಮನ್ ಶಾದಿ ಮಹಲ್ನಲ್ಲಿ ವಿಕಾಸ ಸಾಮಾಜಿಕ ಸಂಘದ ಉದ್ಘಾಟನೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಭಾನುವಾರ ನಡೆಯಿತು. ಸಮಾರಂಭದಲ್ಲಿ ಭಾಗವಹಿಸಿದ್ದ ಗದಗ ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಕೃಷ್ಣಗೌಡ ಎಚ್ ಪಾಟೀಲ್ ಮಾತನಾಡಿದರು.
ಒಂದು, ನಾನು ಎಲ್ಲ ಸಂಘದ ಅಧ್ಯಕ್ಷರಿಗೆ, ಗೌರವಾಧ್ಯಕ್ಷರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹೇಳಕ್ ಬಯಸ್ತೀನಿ. ಸಂಘ ಸಂಘಟನೆ ಅಂತಂದು ಬಂದಾಗ ಎಲ್ಲ ಸಾಮಾಜಿಕ ಕೆಲಸಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತ ಪ್ರವೃತ್ತಿಯನ್ನ ನೀವು ಬೆಳೆಸುವಂತ ಒಂದು ಸಂಘಟನೆ ತಮ್ಮದಾಗಬೇಕು. ತಮ್ಮ ಸಂಘ ಯಾವುದೇ ಒಂದು ಕೆಲಸಕ್ಕೆ ಹೆಸರು ಮಾಡಬೇಕು ಅಂದ್ರೆ, ಸಾಮಾಜಿಕ ಕೆಲಸದಲ್ಲಿ ಹೆಸರು ಮಾಡಬೇಕು ಅಂದ್ರೆ, ಯಾವುದೇ ರೀತಿ ಭೇದ ಭಾವ, ತಾರತಮ್ಯ ಇರ್ಲಾರ್ದಂತ ಸಂಘ ತಮ್ಮದಾಗ್ಬೇಕು. ವಿಕಾಸ ಅಂದ್ರೆ ಎಲ್ಲರನ್ನು ಎಲ್ಲರನ್ನು ಒಗ್ಗಟ್ಟಿನಿಂದ ಇಟ್ಕೊಳ್ಳುವಂತ ಜವಾಬ್ದಾರಿ ಹೊಂದಿರತಕ್ಕಂಥ ಸಂಘ ಹೆಸರು ವಿಕಾಸ ಸಂಘ ಅಂತಂದ ನಾವು ಭಾವಿಸ್ಬೇಕಾಗ್ತೈತಿ. ಎಲ್ಲರ ಕಲ್ಯಾಣಕ್ಕಾಗಿ ಶ್ರಮಿಸುವ ಸಾಮಾಜಿಕ ಸಂಘ ಈ ಸಂಘ ಆಗ್ಲಿ. ಮುಂದೆ ಕಳಕಳಿಯಿಂದ ಎದಕ್ಕೆ ಹೇಳ್ತೀನಿ ಅಂದ್ರೆ, ಸಾಕಷ್ಟು ಯುವಕರು ನಮ್ಮ ಎಲ್ಲ ಕೆಲಸದಲ್ಲಿ ಸಕ್ರಿಯವಾಗಿ ಸಾಥ್ ಕೊಡ್ತಿರ್ತಾರ. ಅವ್ರಿಗೆಲ್ಲೋ ಒಂದ್ ಕಡೆ ಗುರುತಿಸೋದ್ರಲ್ಲಿ ನಾವಾರು ತಪ್ಪು ಮಾಡಿರ್ತೀವಿ, ಇಲ್ಲ ಇನ್ನೊಂದ್ ಕಡೆ ಅಂದ್ರೆ ಹಿರಿಯರು ತಪ್ಪು ಮಾಡಿರ್ತಾರ. ಆದರೆ ತಮ್ಮ ಸಂಘದ ವತಿಯಿಂದ ಅವರಿಗೆ ಆ ಐಡೆಂಟಿಫಿಕೇಶನ್ ಕ್ರೈಸಿಸ್ ಇರಬಾರ್ದು. ಆ ಐಡೆಂಟಿಫಿಕೇಶನ್ ಸಿಕ್ತು ಅಂದ್ರೆ ಸ್ವಾಭಾವಿಕವಾಗಿ, ಸರ್ವೇ ಸಾಮಾನ್ಯವಾಗಿ ನಾವು ಆ ತಪ್ಪು ಏನ್ ಮಾಡಿದ್ವಿ, ಗುರುತಿಸುವಂತ ತಪ್ಪು ನಮ್ಮ ಕಡೆಯಿಂದ ಏನಾಗಿತ್ತು, ಅದನ್ನು ನಾವು ತಿದ್ಕೊಳ್ಳೋಕೆ ಸಾಧ್ಯ ಆಗ್ತೈತಿ. ಅದಕ್ಕೆ ತಮ್ಮ ಸಂಘದಿಂದ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ವಿಶೇಷ ಹಾರೈಕೆ ಏನು ಅಂದ್ರೆ, ನೀವು ಹೆಚ್ಚು ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಈ ಮುಳುಗುಂದ್ ಪಟ್ಟಣ ಪಂಚಾಯತಿ ಲಿಮಿಟ್ಸ್ದಾಗ ಏನು ನಮ್ಮ ಮುಳುಗುಂದ್ ಗ್ರಾಮ ಬರ್ತೈತಿ, ನೀವು ಹೆಚ್ಚಿನ ಯುವಕರು ಯುವತಿಯರನ್ನ ಸ್ವಯಂ ಪ್ರೇರಿತವಾಗಿ ನಿಸ್ವಾರ್ಥವಾಗಿ ಸಾಮಾಜಿಕ ಸೇವೆ ಮಾಡುವ ಒಂದು ಮನೋಭಾವನೆಯನ್ನ ನೀವು ರೂಢಿಸ್ಬೇಕು ಅಂದ್ರೆ ಹೆಚ್ಚು ಭಾಗವಹಿಸಿಕೆ ಬಹಳ ಮುಖ್ಯ ಇರ್ತೈತಿ. ನೀವೆಲ್ಲರೂ ಅದನ್ನ ಭಾರಿ ಯಶಸ್ವಿ ಅಂತ
ಲಕ್ಷ ಕೊಟ್ಟು ಇದನ್ನ ಮಾಡ್ಸಕತ್ತಾರ.
ನಂತರ ಪಟ್ಟಣ ಪಂಚಾಯತಿ ಸದಸ್ಯ ಎನ್ಆರ್ ದೇಶಪಾಂಡೆ ಮಾತನಾಡಿದರು.
ಇದು ಬಹಳ ಈ ಥರ ನೀವು ಶಿಕ್ಷಾ ಕೊಡೋದ್ರಿಂದ ನಮ್ಮ ಸಮಾಜ ಬಲಿಷ್ಠ ಆಕತ್ತೆ ಅಂತ ಅನಿಸ್ತದೆ ನನಗೆ. ಇವತ್ತಿನ ಸಮಾಜದಾಗ ಕ್ರೂರತೆ, ಅಸಹನತೆ ಮತ್ತು ಇದು ದ್ವೇಷ ಭಾಳ ಆಗಿಬಿಟ್ಟೈತಿ. ಇದಕ್ಕೆ ಕೆಲವೊಂದು ಕಾರಣ ಅದಾವಪ್ಪ ಅಂತಂದ್ರೆ ಧರ್ಮ ಬೋಧನೆ ಕಡಿಮೆ ಆಗೈತೆ ಅಂತ ನನಗನ್ನಿಸ್ತದೆ. ನಿಮ್ಮ ಅಭಿಪ್ರಾಯ ಏನೈತೆ ಗೊತ್ತಿಲ್ಲ, ಆದ್ರೆ ನನ್ನ ಅಭಿಪ್ರಾಯ ಒಳಗೆ ಧರ್ಮ ಬೋಧನೆ ಬಗ್ಗೆ ಸ್ವಲ್ಪ ಕಡಿಮೆ ಆತಂದ್ರೆ ಇಂಥವೆಲ್ಲ ಮನಸ್ಸಿನ್ಯಾಗ ಹುಟ್ಟಾಕ ಭಾಳ ಚಾಲು ಆಕ್ಕವು. ಅದಕ್ಕೆ ಈ ಮಾರಲ್ ಎಜುಕೇಷನ್ ಅಂತೇನು ನಾವು ಅಂತೀವಿ, ಇದು ಎಲ್ಲ ಸಣ್ಣ ಹುಡುಗರಿಗೆ ಭಾಳ ಸಣ್ಣ ವಯಸ್ಸಿನಿಂದ 6, 7, 8 ವಯಸ್ಸಿನಿಂದನ ಯಾವಾಗ ಅವ್ರಿಗೊಂದು ಸ್ವಲ್ಪ ಓದಾಕ ಅನ್ನಕ್ಕೆ ಬರ್ತೈತಿ, ಅವಾಗಿಂದ ಧರ್ಮ ಬಗ್ಗೆ, ಧರ್ಮ ಬೋಧನೆ ಬಗ್ಗೆ ಅವ್ರಿಗೆ ಮಾಡಿದ್ರೆ ನಮಗೆ ಬಲಿಷ್ಠ ಸಮಾಜ ಕಟ್ಟಾಕ, ಆಮೇಲೆ ಈ ದೇಶನೂ ಕಟ್ಟಾಕ ಭಾಳ ಹೆಲ್ಪ್ ಆಕೈತೆ ಅಂತ ನನಗೆ ಅನಿಸ್ತದೆ.
ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಕುರಾನ್ ಪಠಣ ನಡೆಯಿತು. ಧರ್ಮಗುರು ಮೊಹಮ್ಮದ್ ಇಸ್ಮಾಯಿಲ್ ಖಾಜಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಯಲ್ಲವ್ವ ಕೌಲೂರ್, ಉಪಾಧ್ಯಕ್ಷ ಅನಸೂಯ ಸೋಮಗಿರಿ, ಆಶ್ರಯ ಸಮಿತಿ ಸದಸ್ಯ BV Sunkapur, Mumtaz Sheikh, Mavanna Erevattar, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಇಮಾಮ್ ಸಾಬ್ ಶೇಖ್, ಸದಸ್ಯರಾದ ದ್ಯಾಮಣ್ಣ ನಿಲ್ಗುಂದ್, ಜೆಡಿಎಸ್ ಘಟಕದ ಅಧ್ಯಕ್ಷ ಮಾತೇಶ್ ಕಣವಿ, ಆಮ್ ಆದ್ಮಿ ಪಕ್ಷದ ಮುಖಂಡ ಪೀರ್ ಸಾಬ್ ಶೇಖ್, ವೈದ್ಯಾಧಿಕಾರಿ ಪ್ರವೀಣ್ ತುಪ್ಪದ್, ಸ್ಥಳೀಯ ಮಸೀದಿಗಳ ಪೇಶ್ ಇಮಾಮ್ಗಳು ಹಾಗೂ PhD ಸಾಧನೆ ಮಾಡಿದ ದಾವಲ್ ಸಾಬ್ ನರಗುಂದ್, ಸಂಘದ ಅಧ್ಯಕ್ಷ ಮುಸ್ತಾಕ್ ಅಕ್ಕಿ, ಗೌರವಾಧ್ಯಕ್ಷ ಹುಸೇನ್ ಸಾಬ್ ಕಲೆಗಾರ್ ಸೇರಿದಂತೆ ಹಲವು ಸಾಧಕರಿಗೆ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಇಸ್ಮಾಯಿಲ್ ಸುಂಕದ್, ಇಸ್ಮಾಯಿಲ್ ಕಾಗದ್, ಇಮ್ರಾನ್ ಸುಂಕದ್ ಹಾಗೂ ವಿಕಾಸ್ ಸಾಮಾಜಿಕ ಸಂಘದ ಸರ್ವ ಸದಸ್ಯರು ಭಾಗವಹಿಸಿದ್ದರು.